ಈ ಐಟಮ್ ಬಿಟ್ಟು ಆ ಐಟಮ್ ತಿನ್ನೋಕ್ಕಾಗಲ್ಲ, ಆ ಐಟಮ್ ಬಿಟ್ಟು ಈ ಐಟಮ್ ತಿನ್ನೋಣ ಅಂದರೆ ಒಂದಕ್ಕೊಂದು ಒಂದಕ್ಕೊಂದು ಡಿಗ್ರೇಡ್ ಮಾಡ್ತಾ ಹೋಗುತ್ತೆ. ನಾನು ಮುದ್ದೆಗೆ ಚೆನ್ನಾಗಿರುತ್ತೆ ಅನ್ಕೊಂಡೆ, ರೈಸ್ಗೇನೆ ಅಲ್ಟಿಮೇಟ್ ಆಗಿದೆ. ಒಂದು ತಿಕ್ ಗ್ರೇವಿ, ಒಂದು ಬೆಸ್ಟ್ ಮೀಟು, ಫ್ರೆಶ್ ಮೀಟು. ಈ ನಾಟಿ ಕೋಳಿ ಗ್ರೇವಿ ಇದೆಯಲ್ಲ, ಹೆಲ್ತ್ಗಂತೂ ತುಂಬ ಒಳ್ಳೆಯದು. ಈ ಕುದಿಸ್ಬೇಕಾದ್ರೆ ನಾಟಿ ಕೋಳಿ ಗ್ರೇವಿ ಕುದಿಬೇಕಾದ್ರೆ ಬಿಸಿ ಬಿಸಿಯಾಗಿ ಕುಡಿದ್ರೆ ಈ ಕಫ ಕೆಮ್ಮು ಎಲ್ಲನೂ ಹೋಗುತ್ತೆ ಅಂತಾರೆ. ಆಹಾ, ಒಂದು ಅಲ್ಟಿಮೇಟ್ ಆಗಿರುವಂಥ ಒಂದು ಗ್ರೇವಿ. ಯಪ್ಪ, ಉಪ್ಪಿನಕಾಯಿ ಹಾಕೊಂಡು ತಿಂದರೆ ಏನಿದೆಯೋ ಅದೇ ಒಂದು ಫೀಲ್ ಆಗ್ತಾ ಇದೆ, ಆ ಒಂದು ಹೆವಿನೆಸ್ ಅನ್ನಿಸ್ತಾ ಇದೆ. ಅದನ್ನ ಇಲ್ಲಿ ಮೇನ್ ಆಗಿ ಇವರ ಅನ್ಲಿಮಿಟೆಡ್ ಊಟಕ್ಕೇನೆ ಬರಬೇಕು. 120 ರುಪೀಸ್ಗೆ ಹೆವಿ ಕ್ವಾಂಟಿಟಿ ಕೊಡ್ತಾರೆ. ಇದು ನೋಡಿ, ತೊಕ್ಕು ಲಿಟ್ರಲ್ ಆಗಿ ಒಂದು ತಿಕ್ ಗ್ರೇವಿ ಕನ್ಸಿಸ್ಟೆನ್ಸಿಲಿರುವಂಥ ಒಂದು ತೊಕ್ಕು. ತಿಂದಾದ್ಮೇಲೆ ಆ ಸ್ಪೈಸಿನೆಸ್ ಅಂತೂ ಬಾಯಿ ತುಂಬ ಸ್ಪ್ರೆಡ್ ಆಗುತ್ತೆ. Ultimate masala, ultimate gravy, mutton chukka. ಇದಂತೂ ಹೈಲಿ ರೆಕಮೆಂಡೆಡ್ ಜಾಗ. ಈ ಸೈಜ್ ಎಲೆ ಕೊಡ್ತಾರೆ, ಒಂದು ದೊಡ್ಡ ಸೈಜ್ ಅಲ್ಲಿರುವಂತ ಎಲೆ. ಐಟಮ್ ಬರಲಿ, ಏನಂತಾರೆ ಮೂಳೆ ಸಾಂಬಾರು. ಇದು ಫ್ರೀ, ಯಾವುದೇ ರೀತಿಯ ಕಾಸ್ಟ್ ಚಾರ್ಜ್ ಮಾಡಲ್ಲ, ಗ್ರೇವಿ ಜೊತೆ ಫ್ರೀ ಕೊಡುವಂಥದ್ದು. ಈ ಲೆವೆಲ್ಗೆ ಜನ ಬರ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಬಂದ ತಕ್ಷಣ ಖಾಲಿ ಇತ್ತು. ಇಲ್ಲೆಲ್ಲೇ ಆದ್ರೂ ಕೂಡ ಈ ಮಧುರೈ ತಮಿಳ್ನಾಡು ಸರೌಂಡಿಂಗ್ ಬಂದ್ರೆ ಬಾಳೆ ಎಲೆ ಊಟ ಗುರು, ದೊಡ್ಡ ದೊಡ್ಡ ಬಾಳೆ ಎಲೆ ಬಡಿಸ್ತಾರೆ, ಅದ್ರ ತುಂಬಾ ಐಟಮ್ ಇರುತ್ತೆ. ಇಲ್ಲಿ ನೋಡಿ ಎಷ್ಟು ಮೂರು ಕೈ ತುಂಬಾ ಹಾಕ್ತಾರೆ, ಇಬ್ರು ಇಲ್ಲ ಮೂರು ಜನ ಆರಾಮಾಗಿ ತಿನ್ಬೋದು. ಎಲ್ಲರಿಗೂ ನಮಸ್ಕಾರ, ನಾನು ಸಂತ. ಇವತ್ತು ನಾನಿದ್ದೀನಪ್ಪ ಅಂತಾರೆ ಬೆಂಗಳೂರಲ್ಲ ಗುರು, ತಮಿಳ್ನಾಡಿನ ಮಧುರೈಯಿಂದ ಒಂದು ಜಸ್ಟ್ 25 ಕಿಲೋಮೀಟರ್ ದೂರದಲ್ಲಿರುವಂಥ ಮೇಲೂರನ್ನ ಒಂದು ಜಾಗಕ್ಕೆ ಬಂದಿನಿ. ಇಲ್ಲೇನಪ್ಪ ಸ್ಪೆಷಲ್ ಅಂತಾರೆ, ಶೇಖರ್ ಚೆಕ್ ಪೋಸ್ಟ್ ಹೋಟೆಲ್ ಅಥವಾ ಚೆಕ್ ಪೋಸ್ಟ್ ಶೇಖರ್ ಹೋಟೆಲ್ ಅಂತ ಕೂಡ ಕರೀತಾರೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್, because 120 ರುಪೀಸ್ಗೆ ಅನ್ಲಿಮಿಟೆಡ್ ಆಗಿ ಬಾಳೆ ಎಲೆ ಊಟನ ಕೊಟ್ಕೊಂಡ್ ಬರ್ತಾರೆ. ಇದರಲ್ಲಿ ಎರಡು ರೀತಿಯ ಗ್ರೇವಿ, ಚಿಕನ್ ಮತ್ತೆ ಮಟನ್ ಗ್ರೇವಿ, ಅದ್ರ ಜೊತೆಗೆ ವೆಜ್ ಈ ಪಲ್ಯ ಮತ್ತೆ ವೈಟ್ ರೈಸು ಅನ್ಲಿಮಿಟೆಡ್ ಆಗಿರುತ್ತೆ. ಪಾರ್ಸಲ್ ಕೂಡ ಮಾಡ್ತಾ ಇದ್ರು, ನೋಡ್ತಾ ಇದ್ದೆ. ಹೆವಿ ಕ್ವಾಂಟಿಟಿಯಲ್ಲಿ ಕೊಡುವಂಥ ಒಂದು ಜಾಗ. ಇದ್ರ ಜೊತೆಗೆ ಮಟನ್ ಐಟಮ್ ಕೂಡ ಸಿಕ್ಕಾಪಟ್ಟೆ ಫೇಮಸ್. ನಾವಿಲ್ಲಿ ಮೇನ್ ಆಗಿ ಇವರ ಮಟನ್ ಐಟಮ್ನ ಟ್ರೈ ಮಾಡಕ್ ಬಂದಿದ್ವಿ. ಇಲ್ಲಿ ಮಟನ್, ಚಿಕನ್, ಫಿಶು ಬೇಜಾನ್ ವೆರೈಟಿ ಸಿಗುತ್ತೆ. ಇವರ ಟೈಮಿಂಗ್ಸು ಬೆಳಗ್ಗೆ ಒಂದು 7:30ರಿಂದ ಒಂದು 11, 11:30ವರೆಗೂ ತಿಂಡಿ ಸಿಗುತ್ತೆ. ಜಸ್ಟ್ ವೆಜ್ ಮಾತ್ರ ಇರುತ್ತೆ. ಮಧ್ಯಾಹ್ನ 12:30ರಿಂದ 4 ಗಂಟೆವರೆಗೂ ಅನ್ಲಿಮಿಟೆಡ್ ಆಗಿ ಈ ನಾನ್ ವೆಜ್ ಊಟನ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಬನ್ನಿ ಹೋಗಿ ಊಟನ ತಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ ಹೊಸ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಬಿಸಿ ಬಿಸಿಯಾಗಿ ಅನ್ಲಿಮಿಟೆಡ್ ಬಾಳೆ ಎಲೆ ಊಟನ ಮಾಡೋಣ. ಇದು ಎಕ್ಸಾಕ್ಟಾಗಿ ಮಧುರೈ ಟು ತಿರ್ಚಿ ಹೋಗುವಂಥ ಒಂದು ಮೇನ್ ರೋಡು. ಆ ಒಂದು ರೋಡಲ್ಲಿ ಬರುವಂಥ ಜಾಗ. ಮೇಲೂರಿಂದ ಜಸ್ಟ್ ಒಂದು 200 to 300 metre ಒಳಗಡೆ ಬಂದರೆ ಇಲ್ಲಿರುವಂಥ ಚೆಕ್ ಪೋಸ್ಟ್ ಶೇಖರ್ ಹೋಟೆಲ್ ಅಂತ. ಈ ಜಾಗ ಅಂತೂ ಹೆವಿ ರೆಸ್ಟಿಕ್ ಗುರು, 30 ವರ್ಷ ಆಗಿದೆ. ಕಂಪ್ಲೀಟಾಗಿ ತಂಗನಗರಿಯಲ್ಲಿ ಮಾಡ್ಕೊಬರುವಂಥದ್ದು. ಬನ್ನಿ ನಿಮಗೆ ತೋರಿಸ್ತೀನಿ. ಒಂದು ನಾರ್ಮಲ್ ಒಂದು 5-6 ಟೇಬಲ್ ಸೆಟಪ್ ಇರುವಂಥ ಒಂದು ಆಂಬಿಯನ್ಸು. ಈ ಜಾಗದಲ್ಲಿ ನಿಮಗೆ ನೋಡಿ ಎಷ್ಟು ಕ್ವಾಂಟಿಟಿಯಲ್ಲಿ ರೈಸ್ ಹಾಕ್ತಾರೆ ಅಂದರೆ ಜಸ್ಟ್ ಪಾರ್ಸಲ್ಗೆ 120 ರುಪೀಸ್ ಅನ್ಲಿಮಿಟೆಡ್ ಮೀಲು. ಇಷ್ಟು ಇಷ್ಟು ದಪ್ಪ ಫುಲ್ಲು ರೈಸೇ ಇರುತ್ತೆ. ಇಲ್ಲಿ ಹಾಕ್ತಾರೆ ನೋಡಿ, ನಿಮ್ಗೆ ತೋರಿಸ್ತೀನಿ. 120 ರುಪೀಸ್ ದಾನಣ್ಣ parcel. Okay, full meal unlimited ಮಾದರಿ.
ಇಲ್ಲಿ ನೋಡಿ ಎಷ್ಟು 3 ಕೈ ತುಂಬ ಹಾಕ್ತಾರೆ, ಇಬ್ಬರು ಇಲ್ಲ 3 ಜನ ಆರಾಮಾಗಿ ತಿನ್ಬೋದು. ಅಷ್ಟು ಕ್ವಾಂಟಿಟಿಯಲ್ಲಿ ಜಸ್ಟ್ 120 ರುಪೀಸ್ಗೆ ಕೊಟ್ಕೊಂಡ್ ಬರ್ತಾ ಇದ್ದಾರೆ. 120 ರುಪೀಸ್ ತಾನೇ ಇದೆ ಇದು. ಓಡ ಚಿಕನ್ ಗ್ರೇವಿ, ಮಟನ್ ಕೊಳಂಬು, ಹಾಂ ಇವಳದ.
ரசம், மோர், கூட்டு பொரியல். அவ்வளோதான்.
ಓಕೆ, 120 ರುಪೀಸ್ಗೆ ಇಷ್ಟು ಐಟಮ್ ಕೊಡ್ತಾರೆ. ಇಲ್ಲಿ ನೋಡಿ ಮೆನ್ಯೂ, ಅಲ್ಲಿ 120 ರುಪೀಸ್ unlimited meal, ಮಿಕ್ಕಿದ್ದೆಲ್ಲ ಚಿಕನ್ ಐಟಮು. ಈ ಕಡೆ ರೈಸ್ಗೆ ಎಷ್ಟು ಅಂದ್ರೆ ಮಿನಿಮಮ್ ರೈಸ್ಗೆ ಇಷ್ಟು ಅಂತ ಪೇ ಮಾಡೋದಿರುತ್ತೆ. ಮಟನ್ ಎಲ್ಲ 200 ರುಪೀಸ್ ಒಳಗಡೆ ಇರುವಂಥದ್ದು, ಏನೇ ತೊಗೊಂಡ್ರು ಕೂಡ 200 ರುಪೀಸ್ ಒಳಗಡೆ. ಇದು ambience, check post Shekar hotel ಅಂತ ಕರೀತಾರೆ. ನಾವು ಒಂದು ಜಾಗದಲ್ಲಿ ಜಾಗ ಇಟ್ಕೊಂಡು ಟೇಸ್ಟ್ ಮಾಡೋಣ. ಎಸ್, ಜಾಗಕ್ಕೆ ಬಂದು ಸೆಟಲ್ ಆದ್ವಿ. ಹತ್ತತ್ರ 1 ಗಂಟೆ ಆಯ್ತು, 12, 12:30 ಖಾಲಿನೇ ಇತ್ತು ಗುರು. 1 ಗಂಟೆ ಆಗ್ತಿದ್ದಂಗೆ ಈ ವೈವಲ್ ಓಡೋರು ಸಿಕ್ಕಾಪಟ್ಟೆ ಜನ ಕಾರು ಬಸ್ಸಲ್ಲಿ ನಿಲ್ಸ್ಬಿಟ್ಟು ಇಲ್ಲಿ ಊಟಕ್ಕೆ ಬರ್ತಾನೆ ಇದ್ದಾರೆ. ಕಂಟಿನ್ಯೂಸ್ ಕ್ರೌಡು. ನನಗೊಂದು ಕೊನೆಗೆ ಒಂದು ಜಾಗ ಸಿಕ್ತು, ಜಾಗ ಮಾಡಿ ಕುತ್ಕೊಂಡಿದ್ದೀನಿ, ಆರ್ಡರ್ ಮಾಡಬೇಕು. ಅಣ್ಣ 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 ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅಣ್ಣ ಹಾಂ ಪೋಡುங்க. ಇಲ್ಲೆಲ್ಲೇ ಆದರೂ ಕೂಡ ಈ ಮಧುರೈ ತಮಿಳ್ನಾಡು ಸರೌಂಡಿಂಗ್ ಬಂದರೆ ಬಾಳೆ ಎಲೆ ಊಟ ಗುರು, ದೊಡ್ಡ ದೊಡ್ಡ ಬಾಳೆ ಎಲೆ ಬಡಿಸ್ತಾರೆ, ಅದ್ರ ತುಂಬ ಐಟಮ್ ಇರುತ್ತೆ. ಇಲ್ಲಂತೂ ಹೆವಿ ಕ್ವಾಂಟಿಟಿ, ನಾನು ನಿಮ್ಗೆ ತೋರಿಸಿದ್ನಲ್ಲ, ಪಾರ್ಸಲ್ಗೆನೆ ಇಷ್ಟು ಕ್ವಾಂಟಿಟಿಯಲ್ಲಿ ಕಟ್ಟುವಂಥದ್ದು. ಜನ ಗುರು, ಈ ಲೆವೆಲ್ಗೆ ಜನ ಬರ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಬಂದ ತಕ್ಷಣ ಖಾಲಿ ಇತ್ತು. ಅಣ್ಣ ಐಟಮ್ ಆರ್ಡರ್ பண்ணோம். என்னென்ன இருக்கு? என்னென்ன இருக்கு?
மட்டன் கிரேவி சுக்கா இருக்குது, சிக்கன் சுக்கா இருக்குது, குடல் இருக்குது, மீன் இருக்குது, குள மீன், பொரிச்ச மீன், நாட்டுக்கோழி இருக்குது.
ಹಾಂ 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 ಓಕೆ ಓಕೆ, இந்த ஐட்டம் இருக்கு. Unlimited ಊಟ 120 ರುಪೀಸ್ದು.
ஆமாம், 120.
அந்த சாப்பாடு, அதுக்கு மட்டன் சுக்கா, நாட்டுக்கோழி நல்லா இருக்கா?
சரி, ஆ இருக்குது.
நாட்டுக்கோழி அந்த பிராய்லர் கோழி இது பண்ணுவாங்க, இது சுக்கா.
சிக்கன் சுக்கா.
அது அது விட்டா
அதை விட்டால் பொரிச்ச மீன், குடல் இருக்குது, குள மீன் இருக்குது, நாட்டுக்கோழி இருக்குது.
பொரிச்ச மீன், குடல், இந்த போட்டி கொடுத்துருங்க. கொடுத்துருங்க போதும், அப்புறம் கேட்குறேன். ಎಸ್, ನಾನು ಐಟಮ್ನ ಆರ್ಡರ್ ಮಾಡಿದ್ದೀನಿ. ಇಲ್ಲಿ ಮೇನಾಗಿ ಇವರು unlimited ಊಟಕ್ಕೇನೆ ಬರಬೇಕು. 120 ರುಪೀಸ್ಗೆ ಹೆವಿ ಕ್ವಾಂಟಿಟಿ ಕೊಡ್ತಾರೆ. ನಾವು ಫಸ್ಟು ಎಲೆ ಕ್ಲೀನ್ ಮಾಡ್ಕೊಳ್ಳೋಣ, ಅಣ್ಣ ಐಟಮ್ ತೊಗೊಂಬರ್ಲಿ. ದೊಡ್ಡ ಎಲೆ ಗುರು, ಈ ಸೈಜ್ ಎಲೆ ಕೊಡ್ತಾರೆ, ಒಂದು ದೊಡ್ಡ ಸೈಜಲ್ಲಿರುವಂಥ ಎಲೆ. ಐಟಮ್ ಬರಲಿ. ಇನ್ನ ಇದೆ? ಹಾಂ, ಪೋಡುங்க ಪೋಡುங்க ಪೋಡುங்க. ಕೋಸ್ ಪಲ್ಯ, ಫುಡ್.
வெண்டைக்காய் மண்டி.
ಓಕೆ, ಬೆಂಡೆಕಾಯಿ ಪಲ್ಯ, ಕನ್ನಡ ಪಲ್ಯ. <laughs> ಎಸ್, 2 ಐಟಮ್ ಆಲ್ರೆಡಿ ಬಂದಿದೆ. ಇನ್ನು ಈ unlimited ನೀವು ತಗೊಂಡ್ರೆ ಈ ಕೋಳಿ ಗ್ರೇವಿ, ಚಿಕನ್ ಗ್ರೇವಿ ಮತ್ತು ಮಟನ್ ಗ್ರೇವಿ ಜೊತೆಗೆ ವೆಜ್ ಗ್ರೇವಿ ಕೊಡ್ತಾರೆ. ಬಂತು ನೋಡಿ unlimited ಐಟಮು. ಇದು unlimited தானா? எவ்வளோ வேணாலும் போட்டுருதா? ಓಕೆ, போது எனக்கு. ಎಸ್, ಇದಂತೂ ನಿಮಗೆ unlimited ಆಗಿ ಕೊಡ್ತಾನೆ ಇರ್ತಾರೆ. ಮೇನ್ ಆಗಿ ಇಲ್ಲಿ ಬರೋದು unlimited ಊಟ ಮಾಡೋಕ್ಕೆ. ಜೊತೆಗೆ ಇವರ ಮಟನ್ ಐಟಮ್ ಅಂತೂ ಹೆವಿ ಕ್ರೇಜ್ ಇದೆ ಗುರು, ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟು ತಿನ್ನುವಂಥ ಒಂದು ಜಾಗ ಅಂತಾನೆ ಹೇಳ್ತೀನಿ. ಅದಕ್ಕೆ ನಾನು ಕೂಡ ಐಟಮ್ಗಳನ್ನ ಆರ್ಡರ್ ಮಾಡಿದ್ದೀನಿ. ಅಣ್ಣ ತಗೊಂಡು ಬಂದೇ ಬಿಟ್ರು.
இது நாட்டுக்கோழி குழம்போட இருக்குது.
ನಾಟು ಕೋಳಿ ಕೊಳಂಬು.
ஆமாம்.
ಓಕೆ.
மட்டன் கிரேவி சுக்கா.
ಮಟನ್ ಗ್ರೇವಿ ಚುಕ್ಕ.
ஆமாம். இது வந்து குடல் ஃப்ரை.
ಕೊಡಲ್ ಬೋಟಿ.
இது பிராய்லர் சிக்கன் சுக்கா.
ಬ್ರಾಯ್ಲರ್ ಚಿಕನ್ ಸುಕ್ಕ.
ஆமாம். இது வந்து குளம் மீன்.
ಮೀನ್ ಕೊಳಂಬು.
ஆமாம். இது வந்து எலும்பு குழம்பு.
ಹಾಂ, ಎಲುಬು ಕೊಳಂಬಾ?
ஆமாம்.
ಇದು ಎವಳ? ಇದು எப்படி
அது குழம்போட ஊற்றுறது.
ಫ್ರೀಯಾಗಿ கொடுக்குறதா?
ஆமாம், குழம்போட ஊற்றுறது.
ಓಕೆ, ಕೇಟಾ ಫ್ರೀ.
கேட்டால் ஃப்ரீயாக கொடுப்போம்.
ಓಕೆ, ಮೂಳೆ ಕೊಳಂಬು. ಮೂಳೆ ಅದು ಕನ್ನಡದಲ್ಲಿ ಮೂಳೆ ಅಂತ ಎಳುಂಬು, ಎಳುಂಬು, ಎಳುಂಬು ಕೊಳಂಬು.
மட்டன் எலும்பு எவ்வளோ போகிறோமோ அவங்களுக்கு கொடுக்குறோம்.
ಓಕೆ, ಮಟನ್ ಗ್ರೇವಿ.
இது மட்டன் கிரேவி போட்டுருவா.
ಹಾಂ, போடுங்க போடுங்க போடுங்க. இதுதானே ஃபேமஸ் உங்களோடது?
ஆமாம்.
ஒரே தொக்கு தொக்கு மாதிரி இருக்கு.
ஆமாம், கெட்டியாக இருக்கும்.
இது பொரிச்ச மீன் சொன்னீங்களே.
தரேன்.
ಎಸ್, ಐಟಮ್ ಎಲ್ಲ ಬಂದಿದೆ ಗುರು. ಎಲ್ಲಾನು ಒಂದೊಂದು ವೆರೈಟಿ ಐಟಮ್ ಇದೆ. ಚಿಕನ್ ಇದೆ, ಮಟನ್ ಇದೆ, ಫಿಶ್ ಇದೆ. ಅದರಲ್ಲಿ ಈ ಒಂದು ಐಟಮು ಫ್ರೀ ಕೊಡ್ತಾರಂತೆ. ಏನಂದ್ರೆ ಈ ಮಟನ್ ಮೂಳೆ ಇರುತ್ತೆ ಗೊತ್ತಾ, ಜಸ್ಟ್ ಫ್ಲೆಶ್ ಇಲ್ಲದೆ ಬರೀ ಮೂಳೆನ ಕೊಡುವಂಥದ್ದು. ಇದು ಫ್ರೀ ಕೊಡುವಂತ ಐಟಮ್. ಏನಂತ ತಗೊಂಡಿದೆ ಅಂತ ತೋರಿಸ್ತೀನಿ ಬನ್ನಿ. ಎಸ್, ನಾವು ಆರ್ಡರ್ ಮಾಡಿರೋ ಐಟಮ್ ಎಲ್ಲ ಬಂದಿದೆ. ಮೊದಲನೇದಾಗಿ ಅವರು ಫ್ರೀಯಾಗಿ ಕೊಟ್ಟಿರುವಂತ ಒಂದು ಏನಂತಾರೆ ಮೂಳೆ ಸಾಂಬಾರು. ಇದು ಫ್ರೀ, ಯಾವುದೇ ರೀತಿಯ ಕಾಸ್ಟ್ ಚಾರ್ಜ್ ಮಾಡಲ್ಲ, ಗ್ರೇವಿ ಜೊತೆ ಫ್ರೀ ಕೊಡುವಂಥದ್ದು. ಈ ಕಡೆ ಬಂದ್ರೆ ಮೀನು ಗ್ರೇವಿ, ಮೀನ್ ಸಾಂಬಾರ್ ಅಂತ ಕೊಡ್ತಾರೆ. ಇದು ಮುದ್ದೆಗಿದ್ರೆ ಚೆನ್ನಾಗಿರುತ್ತೆ, ರೈಸು ಕೂಡ ಚೆನ್ನಾಗಿರುತ್ತೆ ಅಂತಾನೆ ಕೊಟ್ಟಿದ್ದಾರೆ. ಅದರಿಂದ ಈ ಕಡೆ ಬಂದ್ರೆ ನಾಟಿ ಕೋಳಿ ಸಾಂಬಾರ್ ಅಂತ ತಿಕ್ಕಾಗಿರುವಂತ ಒಂದು ನಾಟಿ ಕೋಳಿ ಸಾಂಬಾರು. ಈ ಕಡೆ ಬಂದ್ರೆ ಮಟನ್ ಚುಕ್ಕ, ಇದಂತೂ ಹೈಲಿ ರೆಕಮೆಂಡೆಡ್ ಜಾಗ, ಹೆವಿ ಕ್ರೌಡು ಇಷ್ಟಪಟ್ಟು ತಿನ್ನುವಂಥದ್ದು. ಅದರಿಂದ ಈ ಕಡೆ ಬಂದ್ರೆ ಬೋಟಿ, ಈ ಬೋಟಿನ ಬೇಯಿಸ್ಬಿಟ್ಟು ಫ್ರೈ ಮಾಡಿ ಕೊಟ್ಟಿರುವಂಥದ್ದು. ಚಿಕ್ಕ ಚಿಕ್ಕ ಈರುಳ್ಳಿ ಹಾಕಿರ್ತಾರೆ, ಹೆಲ್ತಿ ವೇಯಲ್ಲಿ ಮಾಡಿರುವಂಥ ಬೋಟಿ. ಅದರಿಂದ ಈ ಕಡೆ ಬಂದ್ರೆ ಇದು ಬಂದು ಈ ಬ್ರಾಯ್ಲರ್ ಕೋಳಿಯಲ್ಲಿ ಮಾಡಿರುವಂಥ ಒಂದು ಚುಕ್ಕ. ಅದಾದ್ಮೇಲೆ ಎರಡು ರೀತಿಯ ಪಲ್ಯ, ಬೆಂಡೆಕಾಯಿ ಮತ್ತೆ ಕೋಸ್ ಪಲ್ಯ. ಈ ಕಡೆ ಬಂದ್ರೆ ಮೀನು, ಈ ಎಣ್ಣೆಯಲ್ಲಿ ಪೊರ್ಚಿರುವಂಥ ಒಂದು ಮೀನು, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ. ಈ ಕಡೆ ಬಂದ್ರೆ ರೈಸ್, ಇದು ಅಂತೂ ಅನ್ಲಿಮಿಟೆಡ್ ಗುರು. ಇದು ನೋಡಿ ತೊಕ್ಕು, ಲಿಟ್ರಲ್ ಆಗಿ ಒಂದು ತಿಕ್ ಗ್ರೇವಿ ಕನ್ಸಿಸ್ಟೆನ್ಸಿಲಿರುವಂಥ ಒಂದು ತೊಕ್ಕು, ತೊಕ್ಕು ಅಂತಾನೆ ಹೇಳ್ಬೋದು, ಈಗ ಮಟನ್ ಗ್ರೇವಿ ಅಂತಾನೆ ಹೇಳ್ಬೋದು. ಹಂಗೆ ಸ್ವಲ್ಪ ಮಿಕ್ಸ್ ಹೊಡೆದು ಯಪ್ಪ ಉಪ್ಪಿನಕಾಯಿ ಹಾಕೊಂಡು ತಿಂದ್ರೆ ಏನಿದೆಯೋ ಅದೇ ಒಂದು ಫೀಲ್ ಆಗ್ತಾ ಇದೆ, ಆ ಒಂದು ಹೆವಿನೆಸ್ ಅನಿಸ್ತಾ ಇದೆ. ಆ ಗ್ರೇವಿ ಅಂತೂ ಅಷ್ಟು ತಿಕ್. ಒಂದು ಬೈಟ್ ಮಾಡೋಣ. ಆಹಾ ಆಹಾ, ಒಂದು ಅಲ್ಟಿಮೇಟ್ ಆಗಿರುವಂಥ ಒಂದು ಗ್ರೇವಿ. ತಿಂದಾದ್ಮೇಲೆ ಆ ಸ್ಪೈಸಿನೆಸ್ ಅಂತೂ ಬಾಯಿ ತುಂಬ ಸ್ಪ್ರೆಡ್ ಆಗುತ್ತೆ. ಅಲ್ಟಿಮೇಟ್ ಮಸಾಲ, ಅಲ್ಟಿಮೇಟ್ ಗ್ರೇವಿ, ಒಂದು ಮಟನ್ ತೊಕ್ಕು ಅಂತಾನೆ ಹೇಳ್ಬೋದು. ನಿಮಗೆ ಸೈಡ್ ಡಿಶ್ ಏನು ಬೇಡ, ಜಸ್ಟ್ ಈ ಒಂದು ಗ್ರೇವಿ ಎಕ್ಸ್ಟ್ರಾ ಕೊಟ್ಬಿಟ್ರಂತೂ ಇದರಲ್ಲೇ ಹೆವಿ ರೈಸ್ ತಿನ್ಕೊಂಡು ಹೋಗ್ತೀರಾ. ಸ್ವಲ್ಪ ಆಯಿಲಿ ಅನ್ಸುತ್ತೆ, ಬಟ್ ಟೇಸ್ಟ್ ವೈಸ್ ಅಂತೂ ಅಲ್ಟಿಮೇಟ್ ಇದೆ. ಬೆಸ್ಟ್ ಓಪನಿಂಗು. ಎಲ್ಲ ಸ್ಟಾರ್ಟರ್ಸಿಂದ ಸ್ಟಾರ್ಟ್ ಮಾಡಿದ್ರೆ, ನಾನು ವೈಟ್ ರೈಸಿಂದ ಸ್ಟಾರ್ಟ್ ಮಾಡಿದೆ. ಬೆಸ್ಟ್ ಓಪನಿಂಗು, ಒಂದು ಬೆಸ್ಟ್ ಟೇಸ್ಟು, ಸೂಪರ್ ಆಗಿದೆ ಗುರು. ಅಲ್ಟಿ ಈ ಥರ ಒಂದು ಡಿಶ್ನ ನಾನು ಸೇಲಂ ಕೌನ್ಸಿಲರ್ ಹೋಟ್ಲಲ್ಲಿ ಟ್ರೈ ಮಾಡಿದ್ದೆ. ಅಲ್ಲಿ ಮಟನ್ ಗ್ರೇವಿನ ತವಾದಲ್ಲಿ ಹಾಕಿ ಫ್ರೈ ಮಾಡಿ ಕೊಡುವಂಥದ್ದು. ಇಲ್ಲಿ ನಾರ್ಮಲ್ ಗ್ರೇವಿನ ನೀಟಾಗಿ ಅದರಲ್ಲಿರುವಂಥ ವಾಟರ್ ಎಲ್ಲ ಡ್ರೈ ಮಾಡಿ ಸ್ವಲ್ಪ ಆಯಿಲ್ ಹಾಕಿ ಡ್ರೈ ಮಾಡಿ ಕೊಟ್ಟಿರುವಂಥದ್ದು ಸೂಪರ್ ಆಗಿದೆ. ಒಂದು ಬೆಸ್ಟ್ ಟೇಸ್ಟು.
ಖಾರ ಅಂತೂ ಹಂಗೆ ಇದೆ ಗುರು, ಇಳಿತಾ ಇದ್ರೆ ಖಾರ ಹಂಗೆ ಫುಲ್ಲು ಬಾಯಿಂದ ಕೆಳಗಡೆ ಒಳಗೆ ಇಳಿತಾನೆ ಇರುತ್ತೆ. ಒಂದು ಬೆಸ್ಟ್ ಟೇಸ್ಟ್, ಸೂಪರ್ ಟೇಸ್ಟ್. ಒಂದು ಬಡ ಸೈಜಲ್ಲಿರುವಂಥ ಒಂದು ಕಾಟ್ಲಾ ಮೀನು, ಔಟರ್ ಲೇಯರ್ ಅಂತೂ ನೀಟಾಗಿ ಸೀಸ್ಬಿಟ್ಟಿರ್ತಾರೆ, ಆಯಿಲ್ ಫ್ರೈ ಮಾಡಿ ಕೊಟ್ಟಿರುವಂಥದ್ದು. ಹಂಗೇ ಬ್ರೇಕ್ ಮಾಡಿದ್ರೆ ಓಹೋ ಫ್ರೆಶ್ ಫ್ರೆಶ್ಶು ಆ ಮೀಟ್ ಅಂತೂ ಕೈಗೆ ಹಂಗೆ ಸಿಗುತ್ತೆ. ದೊಡ್ಡ ಮೀನು. ಫಸ್ಟು ಇದ್ರ ಜೊತೆ ಹಾಕೊಂಡು ಟ್ರೈ ಮಾಡೋಣ. ಇದಂತೂ ಹೆವಿ ಬೆಸ್ಟ್ ಆಗಿದೆ. ಬೆಸ್ಟ್ ಜೊತೆಗೆ ಒಂದು ಫಿಶ್ ಬೈಟು, ಒಂದು ಏನಂತಾರೆ ಸ್ಪೈಸಿ ಆಗಿರುವಂಥ ಗ್ರೇವಿ ಜೊತೆಗೆ ಒಂದು ಫಿಶ್ ಬಾಂಬ್ ಅಂತಲೇ ಹೇಳ್ಬೋದು. ಆ ಕಂಪ್ಲೀಟ್ ಮೀಟ್ ಜೊತೆಗೆ ಮುಳ್ಳೇ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಕಂಪ್ಲೀಟ್ ಫ್ರೆಶ್ಶು ಫ್ರೆಶ್ ಜೊತೆಗೆ ಇಟ್ಕೊಂಡು ತಿಂದ್ರಂತೂ ಅಲ್ಟಿಮೇಟ್ ಆಗಿದೆ. ಮೀನು ಕೂಡ ಫ್ರೆಶ್ ಆಗಿದೆ ಗುರು. ಆ ಮಸಾಲ ಅಂತೂ ಕ್ರೇಜಿ. ಔಟರ್ ಲೇಯರ್ ಸೀಸ್ಬಿಟ್ಟಿರ್ತಾರಲ್ಲ, ಕರ್ಮ್ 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 ಅಂತ ಸಿಗ್ತಾ ಇರುತ್ತೆ. ಕ್ರೇಜಿ ಆಗಿದೆ. ಬಂದ್ರಂತೂ ಪಕ್ಕ ಟು ಪಕ್ಕ ಟ್ರೈ ಮಾಡಿ. ಮುಳ್ಳು ಅಷ್ಟೊಂದಿಲ್ಲ, ಸ್ವಲ್ಪ ದೊಡ್ಡ ಮೀನಾಗಿರೋದ್ರಿಂದ ಕಮ್ಮಿ ಮುಳ್ಳು, ಬಿಡಿಸ್ಕೊಂಡು ಆರಾಮಾಗಿ ತಿನ್ಕೋಬೋದು. ಹಂಗೆ ಬಿಡಿಸ್ಬಿಟ್ಟು ಒಂದು ಬೆಸ್ಟ್ ಬೈಟು. ಒಂದೊಂದು ಕಡೆ ಚಿಕ್ಕ ಚಿಕ್ಕದಾಗಿ ಹಾಕ್ಬಿಟ್ಟು ಈ ಫಿಶ್ ಕಬಾಬ್ ಅಂತ ಮಾಡ್ಕೊಡ್ತಾರೆ, ಇಲ್ಲಾಂತಂದರೆ ಸ್ಲೈಸ್ ಮಾಡಿಬಿಟ್ಟು ತಿನ್ನ ಲೇಯರಲ್ಲಿ ಮಾಡಿಕೊಡ್ತಾರೆ. ಅದರಲ್ಲಿ ನಿಮಗೆ ಆ ಒಂದು ಮೀಟ್ ಫೀಲ್ ಇರಲ್ಲ, ಬಟ್ ಇದರಲ್ಲಂತೂ ಮೀಟ್ ಫೀಲು ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಜೊತೆಗೆ ಆ ಮಸಾಲ ಬ್ಲೆಂಡು ನೀಟಾಗಿ ಒಂದು ಮಸಾಲ ಇಳಿದಿರುತ್ತೆ, ಒಳ್ಳೆ ಮ್ಯಾರಿನೇಷನು, ಒಂದು ಬೆಸ್ಟು ಫಿಶ್ ಫ್ರೈ ಅಂತಲೇ ಹೇಳ್ಬೋದು. ಸೂಪರ್ ಆಗಿದೆ. ಬಂದಂತೂ ಪಕ್ಕ ಟು ಪಕ್ಕ ಟ್ರೈ ಮಾಡಿ. ಇದರ ಪ್ರೈಸ್ ಏನು ಗೊತ್ತಿಲ್ಲ, ಕೇಳ್ಬಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಚಿಂದೆ ಈಗ ನಾವು ಯಾವ ಟ್ರೈ ಮಾಡೋಣ? ನಾಟಿ ಕೋಳಿ, ಒಂದು ತಿಕ್ಕ ಕನ್ಸಿಸ್ಟೆನ್ಸಿಲಿರುವಂಥ ಒಂದು ನಾಟಿ ಕೋಳಿ. ಆ ಪೀಸ್ ನೋಡಿ, ಆಹಾ ಆಹಾ, ನೀಟಾಗಿ ಬೇಯಿಸ್ಬಿಟ್ಟಿದ್ದಾರೆ. ಲಿಟ್ರಲಾಗಿ ಫೀಲ್ ಅಂತೂ ಮಟನ್ ಪೀಸ್ ಥರನೇ ಫೀಲ್ ಆಗುತ್ತೆ. ನಾಟಿ ಕೋಳಿ ಹೆವಿ ಗಟ್ಟಿ ಅಲ್ಲ. ಹಂಗೆ ಒಂದೆರಡು ಪೀಸ್ ಹಾಕೊಂಡು ಹಂಗೇ ಗ್ರೇವಿ. ಈ ನಾಟಿ ಕೋಳಿ ಗ್ರೇವಿ ಇದೆಯಲ್ಲ, ಹೆಲ್ತ್ಗಂತೂ ತುಂಬ ಒಳ್ಳೆಯದು. ಈ ಕುದಿಸ್ಬೇಕಾದ್ರೆ ನಾಟಿ ಕೋಳಿ ಗ್ರೇವಿ ಕುದಿಬೇಕಾದ್ರೆ ಬಿಸಿ ಬಿಸಿಯಾಗಿ ಕುಡಿದ್ರೆ ಈ ಕಫ ಕೆಮ್ಮು ಎಲ್ಲನೂ ಹೋಗುತ್ತೆ ಅಂತಾರೆ. ಇವತ್ತಿಗೂ ನಾನು ಊರಿಗೆ ಹೋದರೆ ನಮ್ಮಮ್ಮ ಹಳ್ಳಿಯಲ್ಲಿ ಮಾಡಿಕೊಡ್ತಾರೆ ನಾಟಿ ಕೋಳಿ ಗ್ರೇವಿ. ನಿಜವಾಗ್ಲೂ ಕಫ ನೆಗಡಿ ಇದ್ರೆ ಕಿತ್ಕೊಂಡು ಹೋಗುತ್ತೆ. ಒಂದು ಬೈಟು, ಒಂದು ತಿಕ್ಕ ಗ್ರೇವಿ ಜೊತೆ ಒಂದು ಬೈಟು. ಒಳ್ಳೆ ನಾಟಿ ಕೋಳಿ ಪೀಸ್ ಅಂತೂ ಪರ್ಫೆಕ್ಟಾಗಿ ಬೇಯಿಸಿರ್ತಾರೆ. ಜೊತೆಗೆ ಆ ಒಂದು ಮಸಾಲ, ಹೋಮ್ ಮೇಡ್ ಮಸಾಲ ಅಂತಲೇ ಹೇಳ್ಬೋದು. ಈ ಒಂದು ಹಳ್ಳಿ ಟಿಂಟಲ್ಲಿ ಮಸಾಲ ಅರ್ದ್ಬಿಟ್ಟು ಕಲ್ಲಲ್ಲೇ ಅರ್ದ್ಬಿಟ್ಟು ಮಾಡ್ತಾರಲ್ಲ ನಾಟಿ ಕೋಳಿ ಸಾಂಬಾರು, ಆ ಒಂದು ಟೇಸ್ಟಲ್ಲಿದೆ. ಇಲ್ಲಿ ಲಿಟ್ರಲಾಗಿ ಯಾವುದೇ ರೀತಿಯ ಮಿಕ್ಸಿ ಗಿಕ್ಸಿ ಗ್ರೈಂಡ್ ಗಿಂಡ್ರ್ ಏನೂ ಇಲ್ಲ, ಎಲ್ಲನೂ ಕೈಯಲ್ಲೇ ಮಾಡೋದು. ಅದಲ್ಲದೆ ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಆ ಒಂದು ಹಳ್ಳಿ ವೈಬ್ ಜೊತೆಗೆ ಹಳ್ಳಿ ಟೇಸ್ಟ್ ಇದೆ ಅಂತಲೇ ಹೇಳ್ಬೋದು. ಒಂದೊಳ್ಳೆ ನಾಟಿ ಕೋಳಿ ಸಾಂಬಾರು ಸೂಪರ್ ಟೇಸ್ಟ್ ಇದೆ. ಸ್ಪೈಸಿನೆಸ್ ಸ್ವಲ್ಪ ಕಮ್ಮಿನೇ, ಬಟ್ ರೈಸ್ ಜೊತೆ ಮಿಕ್ಸ್ ಆದಾಗ ಆ ಒಂದು ಬ್ಯಾಲೆನ್ಸ್ಡ್ ಆಗಿರುತ್ತೆ. ಒಂದು ಬೆಸ್ಟ್ ಟೇಸ್ಟಲ್ಲಿರುವಂಥ ನಾಟಿ ಕೋಳಿ ಸೂಪರ್ ಟೇಸ್ಟ್ ಗುರು.
ಒಂದೊಂದು ಐಟಮು ಒಂದೊಂದು ಐಟಮು ಒಂದಕ್ಕೊಂದು ಒಂದಕ್ಕೊಂದು ಡಾಮಿನೇಷನ್ ಇದೆ. ಜಸ್ಟ್ ನಾನು ಎರಡೇ ಐಟಮ್ ಟ್ರೈ ಮಾಡೋದು, ಇನ್ನೂ ಬೇಜಾನ್ ಐಟಮ್ ಇದೆ. ಈ ಎರಡರಲ್ಲೇ ಒಂದು ಡಿಫ್ರೆನ್ಸ್, ಆ ಒಂದು ಫೇಡು ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಆ ಮಟನ್ ಗ್ರೇವಿ ಟೇಸ್ಟ್ ಮಾಡ್ಬೇಕಾದ್ರೆ ಒಂದು ಸ್ಟಾಕ್ ಫ್ಲೇವರ್ ಜೊತೆಗೆ ಸೂಪರ್ ಆಗಿತ್ತು. ಈ ನಾಟಿ ಕೋಳಿ ಟ್ರೈ ಮಾಡ್ಬೇಕಾದ್ರೆ ಆ ಕೋಳಿದೊಂದು ಲೈಟ್ ಹೊಲ್ಸಿರುತ್ತೆ ಗೊತ್ತಾ, ಆ ಸ್ಮೆಲ್ಲು, ಆ ಸ್ಮೆಲ್ ಇಲ್ಲದೆ ಒಂದು ಬ್ಲೆಂಡ್ ಆಗಿ ಸೂಪರ್ ಟೇಸ್ಟಲ್ಲಿದೆ, ಸೂಪರ್ ಆಗಿದೆ. ಬಂದರೆ ಪಕ್ಕ ಟು ಪಕ್ಕ ಟ್ರೈ ಮಾಡಿ. ಮಟನ್ ಕೊಡಲ್ ಬೋಟಿ, ಬೋಟಿ ಫ್ರೈ, ಚಿಕ್ಕ ಚಿಕ್ಕ ಈರುಳ್ಳಿ ಯೂಸ್ ಮಾಡಿರ್ತಾರೆ, ಹೆಲ್ತ್ ತುಂಬ ಒಳ್ಳೆಯದು. ಚಿಕ್ಕ ಈರುಳ್ಳಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಒಂದು ಫ್ಲೇವರ್ ಕೂಡ ಡಾಮಿನೇಟ್ ಮಾಡುತ್ತೆ. ಒಂದು ತಿಕ್ಕು ಮಸಾಲೆ ಇರುವಂಥ ಒಂದು ಬೋಟಿ ತಿನ್ನೋಣ, ಸ್ವಲ್ಪ ಆಯಿಲಿ ಅನಿಸುತ್ತೆ, ಒಂದು ಬೈಟ್. ಮಸಾಲೆ ಅಂತೂ ನಿಮ್ಗೆ ಜಾಸ್ತಿ ಗೊತ್ತಾಗಲ್ಲ, ಒಂದು ಬ್ಲ್ಯಾಂಡ್ ಮಸಾಲ, ಸ್ಪೈಸಿ ಕೂಡ ಮೀಡಿಯಮ್ ಆಗಿದೆ. ಆ ಬೋಟಿದು ಆ ರಾ ಫ್ಲೇವರ್ ಏನು ಗೊತ್ತಾಗಲ್ಲ, ಮೀಟ್ ಫ್ಲೇವರ್ ಅಂತೂ ಗೊತ್ತೇ ಇಲ್ಲ. ಒಂದು ಬೆಸ್ಟ್ ಟೇಸ್ಟ್ ಇದೆ, ನೀಟಾಗಿ ಕುಕ್ ಮಾಡಿಬಿಟ್ಟಿರ್ತಾರೆ. ಆ ಒಂದು ಮಸಾಲ ಅಂತೂ ಒಳಗಡೆವರೆಗೂ ಇಳಿದಿರುತ್ತೆ ಗುರು, ಬಾಯಿಗೆ ಇಟ್ಕೊಂಡು ಕಚ್ಬೇಕಾದ್ರೆ ಒಳಗಡೆ ಬೋಟಿಯಿಂದ ಜ್ಯೂಸಿನೆಸ್ ಔಟ್ ಆಗುತ್ತೆ. ಒಂದು ಸಖತ್ತಾಗಿರುವಂಥ ಒಂದು ಬೋಟಿ, ಚಿಕ್ಕ ಚಿಕ್ಕ ಈರುಳ್ಳಿ ಹಾಕಿರೋದ್ರಿಂದ ಒಂದು ಫ್ಲೇವರ್ ಕೂಡ ನಿಮಗೆ ಗೊತ್ತಾಗುತ್ತೆ. ಸೂಪರ್. போட்டே இருப்பீங்களா? போட்டே இருப்பீங்களா? ಹಾಂ, போது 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 போது. எவ்வளோ வாட்டி கேட்டாலும் போட்டுருப்பீங்க. ಓ ಹಾಂ, 120.
ஃபுல் சாப்பாடு 120. ஃபுல் சாப்பாடு 120.
ಎಸ್. ರೈಸು ಮತ್ತೆ ರೈಸ್ ಹಾಕ್ಸ್ಕೊಂಡಿದ್ದೀನಿ. ಇದಕ್ಕೆ ಯಾವನ್ ಟ್ರೈ ಮಾಡೋಣ? ಫಿಶ್ ಟ್ರೈ ಮಾಡೋಣ. ಇದು ಕೂಡ ಒಂದು ತಿಕ್ಕು ಗ್ರೇವಿ ಗುರು, ಬರ್ಬೇಕಾದ್ರೆ ರೆಡಿ ಮಾಡ್ತಾಯಿದ್ರು ಬಿಸಿ ಬಿಸಿಯಾಗಿ. ಹಾಗೆ ಸ್ವಲ್ಪ ಹಾಕೊಂಡು ಈ ಮೀನನ್ನ ಕೆಳಗಡೆ ಇಳಿಸ್ಕೊಂಡು, ಎಲ್ಲನೂ ಗ್ರೇವಿ ಅಂತೂ ಯಾವುದೇ ರೀತಿಯ ವಾಟ್ರಿ ಕನ್ಸಿಸ್ಟೆನ್ಸಿ ಇರೋದೇ ಇಲ್ಲ, ತಿಕ್ಕಾಗಿರುತ್ತೆ ನೋಡಿ. ಕಂಪ್ಲೀಟಾಗಿ ಒಂದು ಗ್ರೇವಿ ಅಂತೂ ರೈಸ್ಗೆ ಸೋಕಾಗಿರುತ್ತೆ, ಕಂಪ್ಲೀಟಾಗಿ ಇಟ್ಕೊಂಡಿದೆ. ಇನ್ನು ಫಿಶ್ ಮೀಟ್ ಬಗ್ಗೆ ಬರೋದಾದ್ರೆ ಇದು ಕೂಡ ಒಂದು ದೊಡ್ಡ ಮೀನು, ಬಡ ಮೀನು. ಹಂಗೆ ಬ್ರೇಕ್ ಮಾಡಿದ್ರೆ ಆಹಾ, ಆ ಫ್ಲೆಶ್ ಅಂತೂ ಸಖತ್ತಾಗಿದೆ ಗುರು. ಹಂಗೆ ರೈಸ್ ಜೊತೆಗೆ ಇಟ್ಬಿಟ್ಟು ಒಂದು ಬಿಗ್ ಬೈಟು. ಆ meat bomb, meat heavy meat ಇರುತ್ತೆ, ಜೊತೆಗೆ ಆ ಒಂದು ಹುಳಿ ಮೀನು ಸಾಂಬಾರು ಅಂದರೆ ಹಿಂಗೆ ಇರಬೇಕು. ಒಂದು ಹೆವಿ ಹುಳಿ ಅಂತ ಅನ್ಸಲ್ಲ, ಕಮ್ಮಿ ಹುಳಿ ಅಂತ ಅನ್ಸಲ್ಲ, ಬ್ಯಾಲೆನ್ಸ್ಡಾಗಿ ಹಾಕಿರ್ತಾರೆ. ಒಂದು ಬೆಸ್ಟ್ ಹುಳಿಯಾಗಿರುವಂಥ ಮೀನು ಸಾಂಬಾರು ಅಂತಲೇ ಹೇಳ್ಬೋದು. ಸೂಪರ್ ಆಗಿದೆ. ನಾನು ಮುದ್ದೆಗೆ ಚೆನ್ನಾಗಿರುತ್ತೆ ಅನ್ಕೊಂಡೆ, ರೈಸ್ಗೇನೆ ಅಲ್ಟಿಮೇಟ್ ಆಗಿದೆ. ಒಂದು ತಿಕ್ಕು ಗ್ರೇವಿ, ಒಂದು ಬೆಸ್ಟ್ ಮೀಟು, ಫ್ರೆಶ್ ಮೀಟು, ಅದ್ರ ಜೊತೆಗೆ ಒಂದು ಒಳ್ಳೆ ಗ್ರೇವಿ.
ಒಂದೊಂದು ಐಟಮ್ ಒಂದೊಂದು ಐಟಮ್ ನಾನು ಹೇಳ್ದಂಗೆ ಡಾಮಿನೇಟು. ಈ ಐಟಮ್ ಬಿಟ್ಟು ಆ ಐಟಮ್ ತಿನ್ನೋಕ್ಕಾಗಲ್ಲ, ಆ ಐಟಮ್ ಬಿಟ್ಟು ಈ ಐಟಮ್ ತಿನ್ನೋಣ ಅಂದರೆ ಒಂದಕ್ಕೊಂದು ಒಂದಕ್ಕೊಂದು ಡಿಗ್ರೇಡ್ ಮಾಡ್ತಾ ಹೋಗುತ್ತೆ. ಆ ಫೇಡ್ ನಿಮ್ಗೆ ಗೊತ್ತಾಗುತ್ತೆ, ಆ ಚೇಂಜ್ ಓವರ್ ಗೊತ್ತಾಗುತ್ತೆ. ಸೂಪರ್ ಆಗಿದೆ ಗುರು ಊಟ ಅಂತೂ ಅಲ್ಟಿಮೇಟು. ಎಲ್ಲನೂ ಟ್ರೈ ಮಾಡೋಕ್ಕಾಗಲ್ಲ, ಒಂದು 5-6 ಜನ ಒಟ್ಟಿಗೆ ಬಂದುಬಿಟ್ರೆ ಎಲ್ಲ ಐಟಮ್ನ ಆರ್ಡ್ರ್ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಪೀಸ್ ಟ್ರೈ ಮಾಡ್ಕೊಂಡು ಹೋಗ್ಬೋದು. ಒಬ್ಬರೇ ಬಂದರೆ ಒಂದು ಇಲ್ಲ ಎರಡು ಐಟಮ್ ಮ್ಯಾಕ್ಸಿಮಮ್ ಟ್ರೈ ಮಾಡ್ಬೋದು. ಬಟ್ ಎಲ್ಲನೂ ಸೂಪರ್ ಆಗಿದೆ. Best taste, best quality, unlimited quantity. ಈಗ ನಮ್ಮ mutton chukka highly recommended item. Gravy ಅಂತ ಅನ್ಸೋದೆಲ್ಲ ನೀಟಾಗಿ ಮಟನನ್ನು ಬೋನ್ಲೆಸ್ ಮಟನ್ನ ಬೇಯಿಸ್ಬಿಟ್ಟು ತಿಕ್ಕ ಗ್ರೇವಿ, ಆ ಒಂದು ಸಾಂಬಾರನ್ನ ಗ್ರೇವಿಯಾಗಿ ಕನ್ವರ್ಟ್ ಮಾಡ್ಬಿಟ್ಟು ಮಾಡ್ಕೊಂಬರ್ತಾ ಇದ್ದಾರೆ. ಆ ಒಂದು ಥಿಕ್ನೆಸ್ ಅಂತೂ ಲಿಟ್ರಲಾಗಿ ಆ ಕೈಯಲ್ಲಿ ಮುಟ್ಬೇಕಾದ್ರೆ ಈ ಪೋರ್ಕ್ ಸಾಂಬಾರು ಏನಿದೆಯಾ ಆ ಒಂದು ಫೀಲ್ ಕೊಡ್ತಾ ಇದೆ. ಒಂದು ಬೈಟ್ ಮಾಡೋಣ. ಫಸ್ಟ್ ಬೈಟಲ್ಲೇ ಆ ಒಂದು ಟೊಮೊಟೊ ಡಾಮಿನೇಷನು ಜೊತೆಗೆ ಮೀಟು ಪರ್ಫೆಕ್ಟಾಗಿ ಕುಕ್ ಆಗಿರುತ್ತಲ್ಲ, ಒಂದು ಜ್ಯೂಸಿನೆಸ್ ಔಟ್ ಆಗುತ್ತೆ ಫಸ್ಟ್ ಬೈಟಲ್ಲೇ. ಒಂದು ತಿಕ್ಕಾಗಿರುವಂಥ ಒಂದು ಬೆಸ್ಟ್ ಮಟನ್ ಚುಕ್ಕ ಸೂಪರ್ ಆಗಿದೆ ಗುರು. ಇದು ಕೂಡ ಹೆವಿ ಸ್ಪೈಸಿ ಅನ್ಸಲ್ಲ, ಒಂದು ಮೈಲ್ಡ್ ಸ್ಪೈಸಿ, ಒಂದು ತಿಕ್ಕ ಮಸಾಲ, ಟೊಮೊಟೊ ಬೇಸು. ತಿಂತ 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 ಆ ಜ್ಯೂಸಿನೆಸ್ ಔಟ್ ಆಗುತ್ತೆ, ಆ ಟೊಮೊಟೊ ಫ್ಲೇವರ್ ಗೊತ್ತಾಗ್ತಾ ಹೋಗುತ್ತೆ, ಲೈಟಾಗಿ ಹುಳಿ ಹೊಡೆಯುತ್ತೆ. ಬಟ್ ಒಂದು ತಿಕ್ಕು ಬೆಸ್ಟು ಟೇಸ್ಟಲ್ಲಿರುವಂಥ ಒಂದು ಮಟನ್ ಚುಕ್ಕ ಅಂತಲೇ ಹೇಳ್ತೀನಿ. ಈ ಥರ ಒಂದು ಚುಕ್ಕನ ರೀಸೆಂಟಾಗಿ ನಾನು ಮಧುರೈಲೇ ಕವನ ಹೋಟೆಲ್ ಅಂತ ಇದೆ, ಅಲ್ಲಿ ಪರೋಟ ಜೊತೆ ಟ್ರೈ ಮಾಡಿದ್ದೆ. ಬಟ್ ಅವ್ರು ಇನ್ನೂ ಟ್ರೈ ಮಾಡಿದರು. ಇದೊಂದು ಸ್ವಲ್ಪ ಗ್ರೇವಿಶ್ ಆಗಿರುವಂಥ ಒಂದು ಸುಕ್ಕ ಅಂತಲೇ ಹೇಳ್ತೀನಿ. ಈಗ ಸ್ವಲ್ಪ ಸ್ವಲ್ಪ ಚುಕ್ಕ ಹಾಕೊಳ್ಳೋಣ. ಚುಕ್ಕ ಹಾಕ್ಕೊಂಡು ಇಲ್ಲಿ ಎಕ್ಸ್ಟ್ರಾ ಒಂದು ಮೂಳೆ ಸಾಂಬಾರು ಅಂತ ಕೊಟ್ಟಿದ್ದಾರೆ, ಅದನ್ನ ಡಂಪ್ ಮಾಡ್ಕೊಳ್ಳೋಣ. ಏನೂ ಇರಲ್ಲ, ಜಸ್ಟ್ ಮೂಳೆ ಮಾತ್ರ ಇರುತ್ತೆ. ಹಂಗೇ ಗ್ರೇವಿ ಜೊತೆಗೆ ಮಿಕ್ಸ್ ಹೊಡೆದು ಚುಕ್ಕನ್ ಮೇಲೆ ಇಟ್ಕೊಂಡು ಒಂದು ಬೈಟ್ ಹೋದ್ರಂತೂ ಸೂಪರ್ ಆಗಿರುತ್ತೆ. ಚುಕ್ಕ ಅಂತೂ ತನ್ನ ಫ್ಲೇವರ್ನ ಬಿಟ್ಕೊಡ್ತಾನೆ ಇಲ್ಲ. ಏನೇ ಗ್ರೇವಿ ಹಾಕಿ ಅದರ ಒಂದು ಟೊಮೊಟೊ ಬೇಸ್ ಇದೆಯಲ್ಲ ಡಾಮಿನೇಟ್ ಮಾಡುತ್ತೆ. ಚುಕ್ಕ ಫ್ಲೇವರು ಆನ್ the ಪಾಯಿಂಟಲ್ಲಿ ಗೊತ್ತಾಗುತ್ತೆ. ಎರಡು ಮರ್ಜು ಚೆನ್ನಾಗಿದೆ. ಈ ಮಟನ್ನು ಮೂಳೆ ಸಾಂಬಾರು ಇದೆಯಲ್ಲ, ಇದು ಹಬ್ಬಗಳಲ್ಲಿ ಮಾಡ್ತಾರೆ ಗೊತ್ತಾ ಮಟನ್ ಊಟ, ಆ ಥರ ಒಂದು ಟೇಸ್ಟಲ್ಲಿರುವಂಥ ಒಂದು ಗ್ರೇವಿ. ಪಕ್ಕಾ ಹಳ್ಳಿ ಟಿಂಟು, ಹಳ್ಳಿ ಟೇಸ್ಟು. ಹಾಂ, ಬೆಸ್ಟ್ ಬೈಟು. ಬೆಂಕಿ ಇದೆ ಗುರು. ಲಾಸ್ಟ್ ಒಂದು ಐಟಮು ಟ್ರೈ ಮಾಡಿ ನಾವು ಕೂಡ ಮುಗಿಸ್ಕೊಳ್ಳೋಣ. ಇದು ಬಂದು ಬ್ರಾಯ್ಲರ್ ಕೋಳಿಯಲ್ಲಿ ಮಾಡುವಂಥ ಚಿಕನ್ ಚುಕ್ಕ. ಇದು ಫುಲ್ಲು ಡ್ರೈ ಗುರು, ಯಾವುದೇ ರೀತಿಯ ಗ್ರೇವಿ ಫೀಲ್ ಆಗಲ್ಲ, ಕಂಪ್ಲೀಟಾಗಿ ಡ್ರೈ. ಆ ಮೀಟ್ ಅಂತೂ ಪ್ರಾಪರಾಗಿ ಕುಕ್ ಮಾಡಿರ್ತಾರೆ, ಗೊತ್ತಾಗುತ್ತೆ. ಹಂಗೆ ಒಂದು ಚೆನ್ನಾಗಿರುವಂಥ ಮೀಟ್ನ ತೊಗೊಂಡು ಸ್ವಲ್ಪ ಗ್ರೇವಿ ಡಿಪ್ ಹೊಡೆದು ಒಂದು ಬೈಟು.
ಚುಕ್ಕಾಗಲ್ಲ ಮೇನಾಗಿ ಟೊಮೊಟೊ ಬೇಸು ಫಸ್ಟ್ ವೈಟಲ್ಲೇ ಆ ಒಂದು ಟೊಮೊಟೊ ಡಾಮಿನೇಷನು ಜೊತೆಗೆ ಮೀಟು ಪ್ರಾಪರಾಗಿ ಕುಕ್ ಮಾಡಿರ್ತಾರೆ. ಪ್ರತಿಯೊಂದು ಪೀಸು ಕೂಡ ಒಂದು ಮಸಾಲ ಒಳಗಡೆ ಇಲ್ದಿರುತ್ತೆ. ಸೇಮ್ ನಾನೇನು ಮಟನ್ ತಿನ್ಬೇಕಾದ್ರೆ ಏನು ಜ್ಯೂಸಿ ಫೀಲ್ ಆಗ್ತಾಯಿತ್ತು, ಇದರಲ್ಲೂ ಕೂಡ ಇದರ ಜ್ಯೂಸಿಯಾಗಿ ಫೀಲ್ ಆಗ್ತಾ ಇದೆ. ಮೀಟ್ ಅಂತೂ ಪ್ರಾಪರ್ ಕುಕ್ಕು. ಹೌದಾ? ನಾನು ಟ್ರೈ ಮಾಡಿರೋ ಐಟಮಲ್ಲಿ ಪಕ್ಕ ಟು ಪಕ್ಕ ಟ್ರೈ ಮಾಡಬೇಕಾಗಿರೋದು ಅದ್ರ 120 ರುಪೀಸ್ ಮೀಲು. ಅದಾದಮೇಲೆ ಮೀನು, ಅದ್ರ ಜೊತೆಗೆ ನಾಟಿ ಕೋಳಿ ಸಾಂಬಾರು, ಈ ಒಂದು ಮಟನ್ ತೊಕ್ಕು. ಈ ಐಟಮ್ ಅಂತೂ ಅಲ್ಟಿಮೇಟ್ ಆಗಿದೆ. ನಿಮ್ಗೆ ಎಕ್ಸ್ಟ್ರಾ ಟ್ರೈ ಮಾಡ್ಬೇಕಂತಂದ್ರೆ ಬೋಟಿನ ಟ್ರೈ ಮಾಡಿ, ಅದು ಕೂಡ ಚೆನ್ನಾಗಿದೆ. ಅದಾದಮೇಲೆ ಫೈನಲ್ ಆಗಿ ಟ್ರೈ ಮಾಡಬೇಕು ಅಂತಂದರೆ ಇದನ್ನ ಟ್ರೈ ಮಾಡ್ಬೋದು. ಬಟ್ ತುಂಬ ಇಂಪ್ರೆಸ್ ಆಗೋದು ಆ ಒಂದು ರೈಸ್ ಜೊತೆ ಕೊಡೋಂಥ ತೊಕ್ಕು, ನಾಟಿ ಕೋಳಿ, ಮಟನ್ ಚುಕ್ಕ ಅಲ್ಟಿಮೇಟು. ಅದಾದಮೇಲೆ ಫಿಶ್ ಗ್ರೇವಿ, ಎಲ್ಲೂ ಫಿಶ್ ಗ್ರೇವಿ ಇಷ್ಟ ಆಗಲಿಲ್ಲ, ಈ ಜಾಗದಲ್ಲಂತೂ ಸೂಪರ್ ಆಗಿತ್ತು, ಒಂದು ಬೆಸ್ಟ್ ಟೇಸ್ಟಲ್ಲಿತ್ತು, ಸಖತ್ತಾಗಿರೋಂಥ ಫಿಶ್ ಗ್ರೇವಿ ಅಂತಲೇ ಹೇಳ್ತೀನಿ. ಸೊ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊತೀನಿ. ಜಾಗದ ಬಗ್ಗೆ ಹೇಳೋದಾದ್ರೆ ಶುರುವಾಗಿ 30 ವರ್ಷ ಆಗಿದೆ. Melur Tamil Nadu bus stop depot ಇದೆ, ಡಿಪೋ ಆಪೋಸಿಟಲ್ಲೇ ಬರುವಂಥ ಒಂದು ಜಾಗ. ಇದು ಬಂದು ತಿರ್ಚಿ ಮೇನ್ ರೋಡ್ ಅಂತ. ತಿರ್ಚಿ ಮೇನ್ ರೋಡ್ ಅಲ್ಲ ಅಣ್ಣ? ಅಣ್ಣ ತಿರ್ಚಿ ಮೇನ್ ರೋಡಾ? Madurai to Tiruchi main road ಅಲ್ಲೇ ಅಣ್ಣ. ಮದುರೈ ಟು ತಿರ್ಚಿ ಹೋಗುವಂಥ ಮೇನ್ ರೋಡು ಲೆಫ್ಟ್ ಸೈಡ್ಗೆ ಬರುವಂಥ ಒಂದು ಜಾಗ. ಬೆಳಗ್ಗೆ ಬಂದರೆ ಈ ವೆಜ್ ಬ್ರೇಕ್ಫಾಸ್ಟ್ ಇರುತ್ತೆ, ಅದ್ರ ಜೊತೆ ಮಟನ್ ಸಿಗುತ್ತೆ. ಮಧ್ಯಾಹ್ನ ಬಂದರೆ 12:30ರಿಂದ 4 ಗಂಟೆವರೆಗೂ ಈ ಮಟನ್ನು, ಚಿಕನು ಮತ್ತು ಫಿಶ್ ಐಟಮ್ನ ಸರ್ವ್ ಮಾಡ್ಕೊಂಡು ಬರ್ತಾರೆ. ಸೊ ನಾನು ಮುಗಿಸ್ಕೊಂಡು ಹೊರಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗ್ತೀನಿ. Take care, bye.